ಹತ್ತು ಗಂಟೆ ಐವತ್ತು ನಿಮಿಷ ಆಗಿದೆ ಸರ್ ಬೆಳಗ್ಗೆ ಸೊ ಸ್ವಲ್ಪ ಮಾನಸಿಕ ಒತ್ತಡಿದೆ ಸರ್ ಟ್ರೀಟ್ಮೆಂಟು ನೋಡೋದಿದೆ ಸರ್ ಒಂದು ಐದು ತಿಂಗಳ ಐದು ತಿಂಗಳ ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದೀವಿ ಸರ್ ಇದಕ್ಕಿಂತ ಮೊದಲು ಒಂದು ಸರ ಅಟೆಂಪ್ಟು ಮಾಡ್ಕೊಂಡಿದ್ದೆ ಸರ್ ಒಂದು ಹಾಸ್ಪಿಟಲ್ ಆವಾಗ ಅಡ್ಮಿಟ್ ಮಾಡಿದ್ದೆವು ಸೊ ವೇನ್ಸ್ ಕಟ್ ಮಾಡ್ಕೊಂಡಿದ್ದೆ ಸರ್ ಹ್ಯಾಂಡ್ ವೇನ್ಸ್ ಕಟ್ ಮಾಡ್ಕೊಂಡಿದ್ದೆ ಸ್ವಲ್ಪ ಅವನು ಮಾನಸಿಕತೆಯಿಂದ ಸ್ವಲ್ಪ ಇದಾಗಿದ್ದ ಕುಗ್ಗಿದ್ದೆ ಸರ್ ಮತ್ತು ಮಾನಸಿಕ ಅವ್ರಿಗೂ ಡಾಕ್ಟ್ರಿಗೂ ನಾವು ತೋರಿಸ್ತಾ ಇದ್ದೀವಿ ಸರ್ ಸರ್ ಬಟ್ ಆಯ್ತು ಬೆಳಿಗ್ಗೆ ಮಾಡಿಸಿಕ ಇಲ್ಲ ಸರ್ ಸ್ಟಡೀದಂಥದ್ದು ಯಾವುದು ಏನೋ ಅವ್ನಿಗೆ ಏನು ಸಮಸ್ಯೆ ರೀ ಆ್ಯಕ್ಚುಲಿ ಅವನು ಒಬ್ಬ ವಾಯ್ಸ್ ಸ್ಟೂಡೆಂಟ್ ಅವ ಅವ್ನಿಗೆ ಒಂದು ಸಲ ಒಂದೇ ಒಂದು ಸಲ ರಿಣಿ ಮಾಡಿಬಿಟ್ರಂದ್ರೆ ಯಾವ ಎಷ್ಟಾದ್ರೂ ಒಟ್ಟೆ ಮಾನಸಿಕ ಸರ ಮತ್ತೆ ಐದಾರು ತಿಂಗಳಿಂದ ಮನೆಯಿಂದ ಒಟ್ಟು ಹೊರಗೂ ಬಂದಿದ್ದಿಲ್ಲ ಸರ್ ನಾನೇ ಎಲ್ಲರೂ ಹೋಗ್ಬೇಕಾಯ್ತು ಬರ್ಬೇಕಾಗ್ತಿತ್ತು ನಾನೇ ಕರ್ಕೊಂಡು ಹೋಗ್ತಿದ್ದೆ ಅವ್ನು ಮನೆ ಕುರಿ ಮಾಡ್ತಿದ್ದೆ ನಾನೇ ಕರ್ಕೊಂಡು ಹೋಗುದು ಮಾಡ್ತಿದ್ದೆ ಸರ್ ಅದು ರಾತ್ರಿ ತೊಗೊಂಡು ಹೋಣ ನಮ್ಗೆ ಗೊತ್ತಾಗಿಲ್ಲ ಸರ್ ಅದು ಸೊ ನಾ ಯಸ್ ಇಟ್ ಇಸ್ ನಾನು ಸೇಫ್ ಸೇಫಸ್ ಅಂತ ತಿಳ್ಸಿಂದ ಹೈಡ್ ಮಾಡಿ ಇಡ್ತಿದೆ ಸರ್ ಅದನ್ನು ಅದು ರಾತ್ರಿಯಿಂದ ನಶ್ಕೊಂಡಾಗ ಆರು ಗಂಟೆಗೆ ಒಂದು ಸಲ ಎದ್ದು ಕೂತಿದ್ದೆ ಸರ್ ಮೊಬೈಲ್ ಅದಕ್ಕೆ ಐದು ಗಂಟೆಗೂ ಎದ್ದೆ ಎದ್ದು ಯಾಕೆ ಇದ್ದೀಪಾ ಅಂತ ಕೇಳ್ದೆ ಇಲ್ಲ ನನಗೆ ಸ್ವಲ್ಪ ಫೋಟೋ ಇಶ್ಯೂ ಎಲ್ಲ ಆಗ್ತದೆ ಅಂತಂದ ಆಮೇಲೆ ನೀರು ಕೂಡ ಮುಖಂಡ ಮುಖ ಮತ್ತು ಆರು ಗಂಟೆಗೆ ನನಗೆ ಮತ್ತೆ ಹೆಚ್ಚಿದೆ ಸರ್ ಅವಾಜ್ ಮಾಡೋದ್ರಿಂದ ಅವಾಗ ಮೊಬೈಲ್ ನೋಡ್ಕೊತು ಕೂತಿದ್ದಾರೆ ಸೊ ಅವಾಗ ಅದನ್ನು ವೆಪನ್ ತೊಗೊಂಡು ಇಟ್ಕೋಣ ಅಂತ ನನಗೆ ಅನ್ನಿಸ್ಲಾಕತ್ತದ ಸರ್ ನಷ್ಟ ಮಾಡ್ಲಾತಿದೆ ಕಿಚನ್ ಒಳಗೆ ಸೊ ನಾವು ಬೆಡ್ರೂಮ್ದಾಗ ಬೆಡ್ರೂಮ್ದಾಗ ಅವನ್ ಸರ್ ಯಾವಾಗ ನಮ್ಗೆ ಗೊತ್ತಾಗಿಲ್ಲ ಓ ಸೊ ಕ್ಲಾಸ್ ಕ್ಲಾಸ್ ನಡೆಸ್ಕೊತಿಲ್ಲ ಸರ್ ಅವ್ರು ಸ್ಟೂಡೆಂಟ್ಸ್ ಬಂದಿದ್ರು ಸೊ ಆ ಟೈಮ್ದಾಗ ಅವ್ರು ಹೊರಗದಳ ನಾನು ಒಳಗೆ ಹೊಟ್ಟೆ ನಾನು ನಾಷ್ಟ ಮಾಡ್ಕೊತ ಮಾಡ್ಕೋತ ಹಾಕೋತಿದ್ದೆ ಒಮ್ಮೆ ಆವಾಜ್ ಬಂತು ನಾ ಹೊರಗೆ ಬಂದೆ ಬಂದವ್ರು ನೋಡಿದ್ರಾಗ ಯಾರೂ ಇದ್ದಿದ್ದಿಲ್ಲ ಆಮೇಲೆ ಇವೆಲ್ಲ ಸ್ಟೂಡೆಂಟ್ಸ್ ಆಸ್ ಇಸ್ ಅವರು ಎಲ್ಲ ತಮ್ಮ ತಾವು ಪಾಠ ಮಾಡಿ ಕೂತಿದ್ರು ನಾ ಬೆಡ್ರೂಮ್ ಪಿಡ್ ನೋಡಿದೆ ಡೋರ್ ಲಾಕ್ ಇತ್ತು ಡೋರ್ ನಾನು ಲಾಕ್ನೈಲಾಕ್ ಹೋದೆ ಲಾಕ್ ಒಳಗಿಂದ ಲಾಕ್ ಮಾಡ್ಕೊಂಡಿದ್ದೆ ಸರ್ ಆಮೇಲೆ ಮತ್ತೊಂದು ಅಲ್ಲೇ ಇದು ಅಲ್ಲೇ ಮತ್ತೆ ಆಜುಬಾಜುದ್ರೆ ಅವ್ರು ಕರೆದು ಕೇಶಿಂದ ಲಾಕ್ ಡೋರ್ ಮುರಿದಿವ್ರಿ ಒಳಗೆ ಹೋದ್ವಿ ಸರ್ ಮುರಿದೊಳಗೆ ಹೋದ್ರಾಗೆ ಸೊ ಅಷ್ಟೊತ್ತಿಗೆ готт гот гот хэлли дэл вирусээр үн төгт болгоо ओके okay. चल। okay. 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 okay.